ಭಾರತದ ಸಂವಿಧಾನವು ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದು ಅಂಗೀಕಾರವಾಗಿ ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ಜಾರಿಗೆ ಬಂತು ಅಂತ ಗೌಡಗೆರೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಎಚ್ ಹೇಮಾವತಿ ಅವರು ಹೇಳಿದರು. ನಾಯಕನಹಟ್ಟಿ ಹೋಬಳಿಯ ಗೌಡಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ಭಾನುವಾರ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಆ, ಗ್ರಾಮ ಪಂಚಾಯಿತಿಯ ಸದಸ್ಯರು, ಮಾಜಿ ಅಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರಿಗೂ, ಶಾಲೆಯ ಮಕ್ಕಳಿಗೆ, ಶಿಕ್ಷಕರಿಗೆ ಗಣರಾಜ್ಯೋತ್ಸವ ಶುಭಾಶಯ ಕೋರಿದರು. ಸಂದರ್ಭದಲ್ಲಿ ಹಾಲಿ ಸದಸ್ಯ ಶಾಂತಮ್ಮ, ಮಂಜಮ್ಮ, ಲಕ್ಷ್ಮಣ್, ಪರಮೇಶ್, ತಿಪ್ಪೇಶ್ ಗಣಿಯಾರ್, ಟಿ ರಂಗಪ್ಪ, ಮಾಜಿ ಅಧ್ಯಕ್ಷರು, ಆ, ಮಾಜಿ ಉಪಾಧ್ಯಕ್ಷರು ಅನ್ನಪೂರ್ಣಮ್ಮ ಮತ್ತು ಬಿ ತಿಪ್ಪೇಸ್ವಾಮಿ, ಮಾಜಿ ಅಧ್ಯಕ್ಷರು ಮಂಜುನಾಥ್, ಟಿ ರಂಗಪ್ಪ, ಗ್ರಾಮ ಪಂಚಾಯತ್ ಮತ್ತು ಶಾಲೆಯ ದಾನಿಗಳು ನಾರಾಯಣಮೂರ್ತಿ, ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
बोलो भारत माता की! बोलो भारत माता की! महात्मा गांधी जी की! सुभाष चंद्र बोस की! Doctor B R Ambedkar की! बोलो भारत माता की!